ಇದು ಕಾಳುಮೆಣಸು ಇಷ್ಟು ತಿಕ್ಕಾಗಿ ಬಂದಿದೆ. ಇದು ಹಿಂಗಿದೆ.
ಸಿಂಗಲ್ ಇದೆ.
ಸಿಂಗಲ್ ಇದೆ. ಇವಾಗ ಇದು ಇಷ್ಟು ತಿಕ್ಕಾಗಿ ಬರ್ಬೇಕಂದ್ರೆ ಒಂದ್ ಪ್ಲಾನ್ ಇದೆ.
ಏನ್ ಕಾರಣ?
ಒಂದು, ನಾವು ಜಾಸ್ತಿ ಪ್ಲಾಂಟ್ ಮಾಡ್ಬೇಕು. ನಮ್ಮ ತೋಟದ ಐರಾವತ ಅಂತ ಹೇಳಿದ್ರು ತೊಂದ್ರೆ ಇಲ್ಲ.
ಹಾ ಹಾ ಹಾ
ಯಾಕಂದ್ರೆ ಅಷ್ಟು ಕೆಲಸ ಮಾಡುತ್ತೆ, 10 ಜನರ ಕೆಲಸ ಮಾಡುತ್ತೆ ಇದು.
ಅಲ್ಲ.
ಇದ್ರಲ್ಲಿ ಸುಮಾರಾಗಿ ನಾವು ನಮ್ಮ ಇವಾಗ ಗೊಬ್ಬರದ ಗೋಣಿ ಇದೆ ಅಲ್ವಾ, 50 ಕೆಜಿ ಗೋಣಿ, ಅವರು ನಮ್ಗೆ ಲಿಂಕ್ ಅನ್ನ ಕಳಿಸ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನಾನೇನಕ್ಕೆ ಸಬ್ಸ್ಕ್ರೈಬ್ ಆಗ್ಬೇಕು, <laughs> ನಂಗೆಂತ ಯೂಸ್ ಇಲ್ಲ ಅದರಿಂದ. ಸೊ ಆ ತರ ಥಾಟ್ ಬರ್ತಾ ಇತ್ತು. ಎಷ್ಟು ಅಲ್ಲೊಂದು ಇಲ್ಲೊಂದು ಸಬ್ಸ್ಕ್ರೈಬ್ ಅಂತ ನನ್ನ ಇದ್ರಲ್ಲಿ ಇದ್ದಿದ್ದು ಬಿಟ್ರೆ ಝೀರೋ ನಾಲೆಜ್ ಇರೋರು, ಅಂದ್ರೆ ಕಾಳು ಮೆಣಸಿನ ಕೃಷಿಯನ್ನ ಇದುವರೆಗೂ ಮಾಡದೇ ಇರೋರು ಕೂಡ ಕಾಲ್ ಮಾಡಿ ನಾವೊಂದು ಶುರು ಮಾಡ್ತಾ ಇದೀವಿ ಅಂತ ಹೇಳಿದಾಗ ಸೊ ಆಗ ನಮ್ಗೂನು ಒಂದು ಮೋಟಿವೇಶನ್ ಸಿಗುತ್ತೆ. ಈಗ ಚಾನಲ್ ಮುಖಾಂತರ ಅವರಿಗೆ ಎಷ್ಟು ಬೆನಿಫಿಟ್ ಆಗುತ್ತೋ ನಂಗೂ ಅಷ್ಟೇ ಮೋಟಿವೇಶನ್ ಸಿಗುತ್ತೆ ಕೆಲಸ ಮಾಡೋದಕ್ಕೆ.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬಂಟ್ವಾಳ ತಾಲೂಕಿನ ಪುಣಚದ ಪಟಿಕಲ್ ಬಾಲಕೃಷ್ಣ ಭಟ್ರ ಮನೆಯಲ್ಲಿದ್ದೇನೆ. ಇವರ ಮಗ ಪ್ರಶಾಂತ್ ನಾರಾಯಣ ಅಂತೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು, ಅದಾದ್ಮೇಲೆ ಊರಿಗೆ ಬಂದು ಊರಲ್ಲಿ ಕೃಷಿ ಕಸಿ ಕಟ್ಟುವಂಥದ್ದು ಬೇರೆ ಬೇರೆ ಸಿಸ್ಟಮ್ನ ಮುಖಾಂತರ ಒಂದು ಅದ್ಭುತವಾಗಿರುವಂತಹ ಒಂದು ತೋಟವನ್ನು ಮಾಡಿದ್ದಾರೆ. ಆದರೆ ನಾನಿವತ್ತು ಇವರ ಒಂದು ಯೂಟ್ಯೂಬ್ ಚಾನಲ್ನ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದಿರುವಂಥದ್ದು. ಲೈಫ್ ಎಟ್ ಪಟಿಕಲ್ ಫಾರ್ಮ್ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿರ್ಬೋದು. ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ನ್ಯಾಚುರಲ್ ಆಗಿ ಕೃಷಿಯ ಕಂಟೆಂಟ್ ಅನ್ನು ತೋಟದಿಂದ ನೇರ ಕೊಡುವಂತ ಒಂದು ಯೂಟ್ಯೂಬ್ ಚಾನಲ್ ಇದು. ಪ್ರಶಾಂತ್ ಅವರೇ, ನಮಸ್ಕಾರ.
ನಮಸ್ತೆ, ಚೆನ್ನಾಗಿದೆ ಸರ್, ನೀವು?
ಹೇಗಿದ್ದೀರಿ? ಯಾವಾಗಲೂ ನಿಮ್ಮನ್ನು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಇವತ್ತು ನಾನೇ ಸಂದರ್ಶನ ಮಾಡುವಾಗಾಯ್ತು. ಹಾಗೆ ಒಂದು ಕೃಷಿಗೆ ಸಂಬಂಧಿಸಿದಂತ ಕೆಲಸ ಮಾಡೋದು ಕಷ್ಟ, ಅದರ ಮಧ್ಯೆಯಲ್ಲಿ ನೀವು ಬೇರೆ ಫೀಲ್ಡ್ ಅಲ್ಲಿ ಇದ್ದವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಅದಾದ್ಮೇಲೆ ಕೃಷಿಗೆ ಬಂದ್ರಿ. ಕೃಷಿಯನ್ನು ಜನರಿಗೆ ಒಂದು ತೋರಿಸ್ಬೇಕು, ಅದರ ಪ್ಲಸ್ ಆರ್ ಮೈನಸ್ ಅನ್ನೋ ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡಿದ್ರಿ. ಅದರಲ್ಲೂ ಕೂಡ ತುಂಬಾ ಜನರಿಗೆ ಒಂದು ಖುಷಿಯಾಗಿರುವಂತ ಚಾನಲ್ ನಿಮ್ದು. ತುಂಬಾ ಜನರಿಗೆ ನಾನೇ ತುಂಬಾ ಸಲ ನೋಡಿದಾಗ ನಂಗೆ ತೋಟದಲ್ಲಿ ಇದ್ದಂತ ಅನುಭವ ನಂಗೆ ಬರ್ತಾ ಇತ್ತು. ಹಾಗಾಗಿ ನಮ್ಮ ಚಾನಲ್ನ ಒಂದಷ್ಟು ವಿಚಾರಗಳನ್ನು ತಮ್ಮ ಚಾನಲ್ ಬಗ್ಗೆ ಮಾತಾಡುವಂತೇಳಿ ಬಂದಿರುವಂಥದ್ದು. ಈ ಚಾನಲ್ ಪ್ರಾರಂಭ ಮಾಡ್ಬೇಕಂದ್ರೆ ಯಾವ ಒಂದು ಬ್ಯಾಕ್ ಗ್ರೌಂಡ್ ಮೇಲೆ ನೀವು ಮಾಡೋದು?
ಮೊದಲಿನದಾಗಿ ಈಗ ಚಾನಲ್ ಶುರು ಮಾಡುವ ಪ್ಲಾನೇ ಇರ್ಲಿಲ್ಲ. ಅವಾಗ ನಾನು ಜಾಬಲ್ಲಿದ್ದೆ. ಸೊ ನಾನು ಇಂಜಿನಿಯರಿಂಗ್ ಎಲ್ಲ ಮಾಡಿದ್ದು ಬೆಂಗಳೂರಲ್ಲಿ. ಸೊ ಅದೆಲ್ಲ ಮಾಡಿ ಮಂಗಳೂರಲ್ಲಿ ಜಾಬ್ ಸೇರ್ಕೊಂಡ್ಮೇಲೆ ಒಂದು 5 ವರ್ಷ ಜಾಬ್ ಮಾಡಿದೆ. ಆಮೇಲೆ ಕೋವಿಡ್ ಬಂತು. ಆ ಟೈಮಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಮನೆಗೆ ಶಿಫ್ಟ್ ಆದೆ. ಸೊ ಆ ಟೈಮಲ್ಲಿ ಸ್ವಲ್ಪ ಕೃಷಿ ಕೆಲಸವನ್ನ ಶುರು ಮಾಡಿದೆ. ಸೊ ಆವಾಗ ಸ್ವಲ್ಪ ಇಂಟ್ರೆಸ್ಟ್ ಬರೋದಕ್ಕೆ ಮೊದ್ಲೇನೆ ಇತ್ತು, ಆದ್ರೆ ಜಾಸ್ತಿಯಾಗಿ ತೊಡಗಿಸ್ಕೊಳ್ಳೋಕೆ ಟೈಮ್ ಸಿಗ್ತಾ ಇರ್ಲಿಲ್ಲ. ಈಗ ಸ್ಟೂಡೆಂಟ್ ಲೈಫ್ ಅಲ್ಲಿ ಆಗಿರ್ಬೋದು, ಜಾಬ್ ಆದ್ಮೇಲೆ ಆಗಿರ್ಬೋದು. ಸೊ ಇಲ್ಲೇ ಮನೆಯಲ್ಲೇ ಕೆಲಸ ಮಾಡುವಾಗ 9 ಗಂಟೆಗಿಂತ ಮುಂಚೆ ಸ್ವಲ್ಪ ಟೈಮ್ ಸಿಗ್ತಾ ಇತ್ತು, ಸಂಜೆ ಟೈಮ್ ಸಿಗ್ತಾ ಇತ್ತು. ಸೊ ಆ ತರ ಕಂಟಿನ್ಯೂ ಆದೆ. ಹೋಗ್ತಾ ಹೋಗ್ತಾ ಅದೇ ಖುಷಿ ಕೊಡೋದಕ್ಕೆ ಶುರು ಮಾಡಿದೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಕೋವಿಡ್ ಎಲ್ಲ ಮುಗ್ದ್ಮೇಲೆ ಆಫೀಸ್ಗೆ ಬರಬೇಕು ಅಂತ ಆಯ್ತು. ಸೊ ಆ ಟೈಮಲ್ಲಿ ಕೃಷಿಯನ್ನೇ ಕಂಟಿನ್ಯೂ ಮಾಡೋಣ ಅಂತ ಅನಿಸ್ತು ನಂಗೆ. ಸೊ ಅದಕ್ಕೋಸ್ಕರ ನಾನೇನ್ ಮಾಡಿದೆ, ಕೃಷಿಯಲ್ಲಿ ಕಂಟಿನ್ಯೂ ಆಗುವಾಗ ಒಂದ್ಸಲ ಥಾಟ್ ಬಂತು, ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಹೇಗೆ ಅಂತ. ಅಂದ್ರೆ ನಾನು ಹಲವಾರು ಯೂಟ್ಯೂಬ್ ಚಾನೆಲ್ಗಳನ್ನ ನೋಡ್ತಾ ಇದ್ದೆ. ಸೊ ಆವಾಗ ಆ ಟೈಮಲ್ಲಿ ಕೃಷಿ ಚಾನೆಲ್ ನ ಶುರು ಮಾಡೋದು ಅಂತ ಮಾಡಿದಾಗ ಮೊದ್ಲು ಥಾಟ್ ಬಂದಿದ್ದು ನನ್ನ ವೈಫ್ಗೆ. ಅವಳೊಂದು ಬ್ಲಾಗಿಂಗ್ ಚಾನೆಲ್ ನ ಶುರು ಮಾಡಿದ್ಲು. ಸೊ ಆವಾಗ ಸ್ವಲ್ಪ ಹಿಂಜರಿಕೆ ಇತ್ತು ನಂಗೆ, ಸೊ ಯಾವ ತರ ಆಗುತ್ತೆ ಏನು ಅಂತ. ಸೊ ಅದು ಒಂದು 8 ತಿಂಗಳ ನಂತರ, ಆ ಚಾನಲ್ ಶುರುವಾಗಿ 8 ತಿಂಗಳ ನಂತರ ನಂಗೆ ಓಕೆ, ಕೃಷಿ ಚಾನೆಲ್ ನ ಶುರು ಮಾಡೋಣ. ಇವಾಗ ಯೂಶುವಲಿ ಕೃಷಿ ಚಾನಲ್ ಯಾವ ತರ ಇರುತ್ತೆ ಅಂದ್ರೆ, ಯಾವುದೋ ಒಂದು ಕೃಷಿ ಬಗ್ಗೆ ಅಥವಾ ಕೃಷಿಕನ ಬಗ್ಗೆ ಅವರ ಪಾಸಿಟಿವ್ ಅನ್ನ ಆದಷ್ಟು ಯೂಟ್ಯೂಬ್ ಅಲ್ಲೆಲ್ಲ ತೋರಿಸೋದಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಏನ್ ಮಾಡಿದೆ, ಫುಲ್ ಕೃಷಿಕನ ಅಥವಾ ಅಗ್ರಿಕಲ್ಚರಿಸ್ಟ್ ನ ಜರ್ನಿಯನ್ನ ಫುಲ್ ತೋರ್ಸೋಣ. ಸೊ ಅದ್ರಲ್ಲಿ ಅಪ್ಸ್ ಇರುತ್ತೆ, ಡೌನ್ಸ್ ಇರುತ್ತೆ. ಕೃಷಿನಲ್ಲಿ ಲಾಭ ಮಾತ್ರ ಇರಲ್ಲ, ನಷ್ಟನೂ ಇರುತ್ತೆ, ಕಷ್ಟಗಳು ತುಂಬಾ ಇರುತ್ತೆ. ಸೊ ಅದನ್ನೆಲ್ಲ ತೋರ್ಸೋಣ ಅಂತ ಒಂದು ಚಾನಲ್ ಎಲ್ಲ ಶುರು ಮಾಡಿದ್ವಿ ಇವಾಗ. ಸುಮಾರು ಸೆಪ್ಟೆಂಬರ್ 2021ರಲ್ಲಿ ಶುರು ಮಾಡಿರೋದು. ಇವಾಗ 3 ವರ್ಷ ಆಗ್ತಾ ಇದೆ ಇನ್ನು. ಕರಾವಳಿಯ ಕೃಷಿಯನ್ನ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡುವ ಒಂದು ಕೆಲಸ ಕೂಡ ನನ್ನಿಂದ ಆಗಿದೆ ಅಂತ ತುಂಬಾ ಖುಷಿ ಇದೆ. ಇವಾಗ ನಮ್ಮಲ್ಲಿ ಮೇಯ್ನ್ ಆಗಿ ಅಡಿಕೆ ಮತ್ತೆ ಕಾಳುಮೆಣಸು ಇರೋದು. ಸೊ ಈ ಕಾಳುಮೆಣಸು ಕೃಷಿ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಕೋಸ್ಕರ ತುಂಬಾ ಜನ ಕಾಲ್ ಮಾಡಿದ್ದಾರೆ. ಸೊ ಆವಾಗ ಖುಷಿ ಆಗುತ್ತೆ, ಯಾಕಂದ್ರೆ ಝೀರೋ ನಾಲೆಜ್ ಇರೋರು, ಅಂದ್ರೆ ಕಾಳುಮೆಣಸಿನ ಕೃಷಿಯನ್ನ ಇದುವರೆಗೂ ಮಾಡದೇ ಇರೋರು ಕೂಡ ಕಾಲ್ ಮಾಡಿ ನಾವೊಂದು ಶುರು ಮಾಡ್ತಾ ಇದೀವಿ ಅಂತ ಹೇಳಿದಾಗ, ಸೊ ಆಗ ನಮ್ಗೂನು ಒಂದು ಮೋಟಿವೇಶನ್ ಸಿಗುತ್ತೆ. ಈಗ ಚಾನಲ್ ಮುಖಾಂತರ ಅವರಿಗೆ ಎಷ್ಟು ಬೆನಿಫಿಟ್ ಆಗುತ್ತೋ ನಂಗೂ ಅಷ್ಟೇ ಮೋಟಿವೇಶನ್ ಸಿಗುತ್ತೆ ಕೆಲಸ ಮಾಡೋದಕ್ಕೆ.
ಸರ್, ಯೂಟ್ಯೂಬ್ ಪ್ರಾರಂಭ ಮಾಡಿ ಸುಮಾರು 15-16 ವರ್ಷಗಳಾಗಲಿ ಪ್ರಾರಂಭ ಆಯಿತು ಇಲ್ಲಿ ನಮ್ಮ ನಮ್ಮ ಭಾರತದೊಳಗಡೆ. ಅಂಥದ್ರಲ್ಲಿ ನೀವು ಯೂಟ್ಯೂಬ್ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ನಿಮ್ಮ ಮತ್ತು ಯೂಟ್ಯೂಬ್ನ ಸಂಬಂಧ ಹೇಗಿತ್ತು?
ಝೀರೋ ಅಂತ ಹೇಳ್ಬೋದು ಸರ್. ಅಂದ್ರೆ ಇವಾಗ ನಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರೋ ಒಂದು ಚಾನೆಲ್ ನ ಶುರು ಮಾಡಿದ್ರು ಏನೋ ಒಂದು, ಅವರು ನಮ್ಗೆ ಲಿಂಕ್ ಅನ್ನ ಕಳಿಸ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ನಾನೇನಕ್ಕೆ ಸಬ್ಸ್ಕ್ರೈಬ್ ಆಗ್ಬೇಕು, <laughs> ನಂಗೆ ಅಂತ ಯೂಸ್ ಇಲ್ಲ ಅದರಿಂದ. ಸೊ ಆ ತರ ಥಾಟ್ ಬರ್ತಾ ಇತ್ತು. ಎಷ್ಟು ಅಲ್ಲೊಂದು ಇಲ್ಲೊಂದು ಸಬ್ಸ್ಕ್ರೈಬ್ ಅಂತ ನನ್ನ ಇದ್ರಲ್ಲಿ ಇದ್ದಿದ್ದು ಬಿಟ್ರೆ, ನಾನು ಇಂಟೆನ್ಷನಲಿ ಸಬ್ಸ್ಕ್ರೈಬ್ ಮಾಡಿದಂತೂ ತುಂಬಾ ಕಡಿಮೆ ಇತ್ತು.
ಹಾ.
ಸೊ ಆ ಟೈಮಲ್ಲಿ ವೈಫ್ ಚಾನಲ್ ಸ್ಟಾರ್ಟ್ ಮಾಡಿದ್ಲು.
ಹಾ.
ಸೊ ಇವಾಗ ಅದನ್ನ ಶೇರ್ ಮಾಡ್ಬೇಕಲ್ಲ,
ಹಾ, ಅನಿವಾರ್ಯ.
ಈಗ ಫ್ರೆಂಡ್ಸ್ ಹತ್ರ ಅದನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬೇಕು.
ಹಾ.
ಅದು ಒಂದು ಕ್ವಶನ್ ಇತ್ತು. ಈಗ ಚಾನಲ್ ಏನೋ ಶುರು ಮಾಡೋದು ಓಕೆ ಅವಳು, ಈಗ ಬೇರೆಯವ್ರ ಹತ್ರ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳೋದು ಹೆಂಗೆ?
ಹಾ. ಹಾ.
ಸೊ ಆ ತರ ಒಂದು ಥಾಟ್ ಇತ್ತು.
ಹಾ.
ಅವಳು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ಲು.
ಹಾ.
ಸೊ ಅದನ್ನ ನಾನು ಎಲ್ಲೂ ಹಾಕ್ಲೇ ಇಲ್ಲ, ಸ್ಟೇಟಸ್ ಹಾಕ್ಲಿಲ್ಲ, ಶೇರ್ ಮಾಡ್ಲಿಲ್ಲ, ಏನು ಮಾಡಿಲ್ಲ.
ಹಾ. ಹಾ.
ಆಮೇಲೆ ಒಂದು ವಿಡಿಯೋ ಆದ್ಮೇಲೆ ಸ್ವಲ್ಪ ಫ್ರೆಂಡ್ಸ್ ರಿಲೇಟಿವ್ಸ್ ಕಡೆಯಿಂದೆಲ್ಲ ಸ್ವಲ್ಪ ಪಾಸಿಟಿವ್ ರೆಸ್ಪಾನ್ಸ್ ಬಂತು, ಪರವಾಗಿಲ್ಲ ಚೆನ್ನಾಗಿ ಬರ್ತಾ ಇದೆ ಅಂತ.
ಹಾ. ಹಾ.
ಆಮೇಲೆ ನನ್ಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಧೈರ್ಯ ಬಂತು.
ಧೈರ್ಯ ಬಂತು. ಹಾ.
ಅದಾದ್ಮೇಲೆ ಸರಾಗವಾಗಿ ಸಾಗ್ತದ ಅವಳ ಚಾನಲ್.
ಹಾ.
ಸೊ ಅದಾದ್ಮೇಲೆ ನನ್ಗೆ ಥಾಟ್ ಬಂದಿರೋದು ಕೃಷಿ ಚಾನಲ್ ಮಾಡೋಣ, ಹೌದು.
ಹಾ. ಮಾಡ್ಬೇಕು ಅಂತ. ಅವರ ಚಾನಲ್ಗೆ ಈಗ ಎಷ್ಟಿದೆ ಸಬ್ಸ್ಕ್ರೈಬರ್?
ಅವ್ರದ್ರಲ್ಲಿ ಇವಾಗ 6,000 ಪ್ಲಸ್ ಇದೆ.
ನಿಮ್ದಕ್ಕೆ ಒಂದು 10,000 ಕ್ರಾಸ್ ಆಗಿದೆ.
ನಮ್ದೊಂದು 10,000 ಇದೆ.
ಹೇಗೆ ಅದು ಅದನ್ನು ನೀವು ಬೀಟ್ ಮಾಡಿದಿರಿ?
<laughs> ಅದು ನಮ್ಮಲ್ಲೇ ಕಾಂಪಿಟೇಷನ್ ಆಗ್ತಾ ಇತ್ತು ಕೆಲವೊಂದ್ಸಲ, ಅದು ಟೈ ಅಪ್ ಆಗುವಾಗ.
ಹಾ. ಹಾ.
ಸೊ ಆಮೇಲೆ ಅವಳ ಐಡಿಯಾ ಆಫ್ ಏನ, ಅವಳ ಥಾಟ್ ಏನಂದ್ರೆ ಲೇಡೀಸ್ ಎಲ್ಲ ಅಷ್ಟು ಬೇಗ ಸಬ್ಸ್ಕ್ರೈಬ್ ಆಗಲ್ಲ, ಅದು ಏನೋ ಗೊತ್ತಿಲ್ಲ, ಅವರು ರ್ಯಾಂಡಮ್ ಆಗಿ ನೋಡ್ತಾರೆ ಅಂತ.
ಯಾಕೆಂತೆ? ಹಾ ಹಾ ಹಾ.
ಜೆಂಟ್ಸ್ ಆದ್ರೆ ನಮ್ಮ ಕೃಷಿ ಚಾನಲ್ ಅಲ್ಲಿ ಏನೋ ಒಂದು ವಿಷಯ ಇರುತ್ತೆ ಅವ್ರಿಗೆ, ಸೊ ಅದನ್ನ ಫ್ಯೂಚರ್ ಅಲ್ಲಿ ನೋಡ್ಬೇಕು ಅಂತ ಸಬ್ಸ್ಕ್ರೈಬ್ ಆಗ್ತಾರೆ ಅಥವಾ ಸೇವ್ ಮಾಡ್ತಾರೆ.
ಹಾ. ಹಾ. ನಾಳೆ ಕಾಣ್ಲಿ.
ನಾಳೆಗೂ ಏನೋ ಒಂದು ವಿಷಯಗಳು, ನಾನು ಇವಾಗ ಫರ್ಟಿಲೈಸರ್ ಹಾಕೋದು, ಗೊಬ್ಬರ ಹಾಕೋದು, ಇವಾಗ ಈ ತೋಟಗಳಿಗೆ ಇಲ್ಲಿ ನೋಡಿ ತೋಟದ ನಡುವಲ್ಲೆಲ್ಲ ಮರಗಳಿದೆ, ಕಾಡು ಮರಗಳು ಇವೆಲ್ಲ, ಇವನ್ನ ಕಟ್ ಮಾಡಿ ತೆಗ್ದಿಲ್ಲ ನಾವು.
ಹಾ. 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 ಹಾ.
ಇದು ಏನಕ್ಕೆ ಅಂದ್ರೆ ವರ್ಷಕ್ಕೆ ಒಂದು ಸಲ ನಮ್ಗೆ ಹಸಿರೆಲೆ ಗೊಬ್ಬರ ಕೊಡೋದಿಕ್ಕೆ ಆಗುತ್ತೆ.
ಹಾ.
ನಾವು ಯೂಶುವಲಿ ಯಾವ ಟೈಮಲ್ಲಿ ಮಾಡ್ತೀವಿ ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಮಳೆ ಸ್ವಲ್ಪ ಕಡಿಮೆ ಆದ್ಮೇಲೆ ಇದು ಆಲ್ಮೋಸ್ಟ್ ಒಂದು 4 ಅಡಿ ತನಕ ಬಂದಿರುತ್ತೆ ಇದ್ರ ಗೆಲ್ಲುಗಳೆಲ್ಲ, ರೆಂಬೆ ಕೊಂಬೆಗಳೆಲ್ಲ ತುಂಬಾನೇ ಕವರ್ ಆಗುತ್ತೆ.
ಹಾ. ಹಾ. ಇಲ್ಲಿ ಇನ್ನೂ ಕವರ್ ಆಗಿರುತ್ತೆ. ಹಾ.
ಆಲ್ಮೋಸ್ಟ್ ಒಂದು 120 ಗಿಡಗಳಿಗೆಲ್ಲ ಹಸಿರೆಲೆ ಗೊಬ್ಬರ ಇಡೋದಿಕ್ಕೆ ಆಗುತ್ತೆ.
ಓ, ಇದೇ ಮರಗಳು ಸಾಕಾಗತ್ತಲ್ಲ.
ಸೊ ಈ ತರ ಸ್ವಲ್ಪ ದೊಡ್ಡ ದೊಡ್ಡ ಮರಗಳೆಲ್ಲ ಇದೆ, ಆದ್ರೂ ಸ್ವಲ್ಪ ನೆರಳಾಗುತ್ತೆ ಕಾಳುಮೆಣಸು ಕೃಷಿ ಇರುವಾಗ, ಆದ್ರೂನು ಪರವಾಗಿಲ್ಲ ಅಂತ ಇಟ್ಟಿದ್ದೀವಿ ಇವಾಗ ಸದ್ಯಕ್ಕೆ.
ಹಾ. ಹಾ. ಹಾ ಹಾ ಹಾ.
ಹೌದು.
ಈಗ ನೀವು ಎರಡು ಚಾನಲ್ ಅಲ್ಲಿ ರಿಲೀಸ್ ಮಾಡಿದಾಗ ನೀವು ಈಗನೂ ಅವ್ರದ್ದು ಚಾನಲ್ ಇದು ಮಾಡ್ತೀರಾ, ಶೇರ್ ಮಾಡ್ತೀರಾ?
ಹಾ, ಮಾಡ್ತೇನೆ ಸರ್.
ಹಾ, ಅವ್ರು ಮಾಡ್ತಾರೆ ಈಗ?
ಅವರು ಮಾಡ್ತಾರೆ.
ಹಾ ಹಾ ಹಾ.
ಹಂಗೇನಂದ್ರೆ ಮತ್ತೆ ನಾವು ಯೂಶುವಲಿ ಇವಾಗ ಅವಳ ಚಾನಲ್ ಅಲ್ಲಿ ಅವಳು ಇವಾಗ ಹೂ ತೋಟ ಅದು ಇದು ಏನೋ ಒಂದು ಕೆಲಸಗಳು ಮಾಡ್ತಿದ್ರೆ, ಸೊ ಆವಾಗ ಹೊಸ ವ್ಯೂವರ್ಸ್ ಯಾರಾದ್ರೂ ಆ ಚಾನೆಲ್ಗೆ ಬಂದಿದ್ರೆ ನಮ್ಮ ಚಾನೆಲ್ ಬಗ್ಗೆ ಗೊತ್ತಿರಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಆ ತರ ಅವರು ಅಲ್ಲಿ ಮೆನ್ಷನ್ ಮಾಡಿ ಇವಾಗ ನಮ್ಮ ಇನ್ನೊಂದು ಚಾನೆಲ್ ಇದೆ ಅಂತ ಸೊ ನೋಡ್ಬೋದು ಅಂತ ಆ ತರನು ಅವಳು ಇಂಟ್ರೊಡ್ಯೂಸ್ ಮಾಡ್ತಾಳೆ ನನ್ನ ಚಾನೆಲ್.
ಕೃಷಿ ಬೇಕಾದ್ರೆ ನೋಡ್ಬೋದು ಅಂತ ಹೇಳಿ ಅಲ್ಲ.
ಏನಕ್ಕೆ ಅಂದ್ರೆ ಅದು ಕೆಲವೊಂದು ಬಾರಿ ಆ ತರನು ಆಗಿರೋದಿದೆ. ನಮ್ಮಲ್ಲಿ ಇವಾಗ ಕಾಳು ಮೆಣಸಿನ ಗಿಡಗಳನ್ನೆಲ್ಲ ನಾವು ರೆಡಿ ಮಾಡಿ ಸೇಲ್ ಮಾಡ್ತೀವಿ.
ಹಾ.
ಸೊ ಆ ಚಾನೆಲ್ ಮುಖಾಂತರ ಬಂದವರು ಕೂಡ ಕೆಲವೊಂದು ಬಾರಿ ಗಿಡ ತಗೊಂಡು ಹೋಗೋದಕ್ಕೆ ಬಂದಾಗ ಹೇಳ್ತಾರೆ, ಅದಕ್ಕಿಂತ ಮುಂಚೆ ಹೇಳಲ್ಲ.
ಆ ಚಾನಲ್ ಮಾಹಿತಿ ಸಿಕ್ಕಿದೆ.
ಹೌದು, ನಿಮ್ಗೆ ನಿಮ್ಮ ವೈಫ್ ನ ಚಾನೆಲ್ ಮುಖಾಂತರ ನಮ್ಗೆ ಮಾಹಿತಿ ಸಿಕ್ತು, ಅದಕ್ಕೋಸ್ಕರ ನಿಮ್ಮನ್ನ ಕಾಂಟ್ಯಾಕ್ಟ್ ಆದ್ವಿ ಆಮೇಲೆ ಅಂತ.
ಹಾ ಹಾ.
ಸೊ ಆ ತರ ಜನಗಳು ರೀಚ್ ಆಗುತ್ತೆ, ಖುಷಿ ಆಗುತ್ತೆ.
ಅಲ್ಲ.
ಆ ತರ ಒಂದು ರಿಟರ್ನ್ ಹೇಳಿದಾಗ ನಮ್ಗೆ ಗೊತ್ತಾಗುತ್ತೆ, ನಮ್ಗೆ ಖುಷಿ ಆಗುತ್ತೆ ಅವಾಗ.
ಈಗ ನಿಮ್ಮ ಎರಡು ಚಾನಲ್ಗಳು ಮಾನಿಟೈಸೇಷನ್ ಹಾಕೋದು ಇಂಪಾರ್ಟೆಂಟ್.
ಹೌದು,
ನಿಮಗೆ ಮಾನಿಟೈಸೇಷನ್ ಅನ್ನುವಂಥದ್ದು ಯೂಟ್ಯೂಬ್ ಗೊತ್ತಿರೋರಿಗೆ ಎಲ್ರಿಗೂ ಗೊತ್ತು ಏನು ಅಂತ ಹೇಳಿ, ಅದು ಎಷ್ಟು ಕಷ್ಟ ಇದೆ, ಎಷ್ಟೋ ಸುಮಾರು ಒಂದು 80% ಜನ ಯೂಟ್ಯೂಬ್ ಮಾಡಿದವರೆಲ್ಲ ಯೂಟ್ಯೂಬ್ ಮಾನಿಟೈಸೇಷನ್ ಮಾಡ್ಕೊಳಕ್ ಆಗಲ್ಲ.
ಹೌದು, ಅದೇ ಹೌದು, ಹೌದು.
ನಾನು ನೋಡಿದೀನಿ ತುಂಬಾ ಜನ.
ಅದೇ ಅದೇ ಹೌದು.
ಒಂದು 3500 ವಾಚ್ ಅವರ್ ಆಗಿ ಇನ್ನು 500 ಬಾಕಿ ಇದೆ ಅಂತ ಹೇಳುವಾಗ ಅವನೇನೋ ಮನಸ್ಥಿತಿ ಡಲ್ ಆಗಿ ಒಂದು ವರ್ಷ ಆಗುವಾಗ ಒಂದು ವಾಚ್ ಅವರ್ ಝೀರೋಗೆ ಬಂದದನ್ನು ಕೂಡ ನಾನು ನೋಡಿದ್ದೇನೆ.
ಅದೇ ಹೌದು. ಅದೇ ಅದೇ ಹೌದು.
ನಿಮ್ದು ಎಷ್ಟು ಟೈಮ್ ತಗೊಳ್ತದೆ ಮಾನಿಟೈಸೇಷನ್ ಆಗ್ಲಿಕ್ಕೆ?
ನಂದು ಮಾನಿಟೈಸೇಷನ್ ಆಗ್ಲಿಕ್ಕೆ ಒಂದು ವರ್ಷ ಆಗಿತ್ತು ಸರ್.
ಹಾ.
ಅಂದ್ರೆ ನಾನು ವೈಫ್ ಚಾನಲ್ ನನ್ನ ಮಾನಿಟೈಸೇಷನ್ಗಿಂತ ಸ್ಲೋನೇ ಆಗಿತ್ತು.
ಹ್ಮ್.
ಅದು 1.5 ವರ್ಷ ಏನೋ ಆಗಿತ್ತು.
ಹ್ಮ್.
ನಾನೇನಂದ್ರೆ ಅದು ಮಾನಿಟೈಸೇಷನ್ ಅಷ್ಟೊಂದು ಕಾನ್ಸೆಪ್ಟ್ ಅನ್ನ ತಲೆನಲ್ಲಿ ಇಟ್ಕೊಂಡೇ ಮಾಡ್ಲಿಲ್ಲ ಶುರುನಲ್ಲಿ.
ಹ್ಮ್.
ಯಾಕಂದ್ರೆ ನಂಗೆ ಕೃಷಿಯನ್ನ ನಂಗೆ ಕಂಟೆಂಟ್ಗಳು ಹೇಗೂ ಇತ್ತು.
ಹ್ಮ್. ಹ್ಮ್.
ಯಾಕಂದ್ರೆ ನಾನು ಕಂಟೆಂಟ್ ಹುಡ್ಕೊಂಡು ಹೋಗ್ಬೇಕಾಗಿರ್ಲಿಲ್ಲ.
ಹೌದು.
ಸೊ ನಮ್ಮಲ್ಲಿ ತೋಟದಲ್ಲಿ ಮಾಡೋ ಕೃಷಿ ಕೆಲಸಗಳಾಗಿರೋದ್ರಿಂದ ಕಂಟೆಂಟ್ಗೆ ಏನು ಸಮಸ್ಯೆ ಇಲ್ಲ ನಂಗೆ.
ಹಾ. ಕರೆಕ್ಟ್.
ಸೊ ನಾನು ಅದನ್ನೇ ಮೇಯ್ನ್ ಆಗಿ ಇದು ಇಟ್ಕೊಂಡು ಮಾಡಿರೋದು.
ಹಾ. ಹಾ.
ಸೊ ಒಂದು ವರ್ಷದಲ್ಲಿ ಮಾನಿಟೈಸ್ ಆಯ್ತು. ಆಮೇಲೆ ತುಂಬಾ ಜನ ಕೇಳ್ತಾರೆ ಇವಾಗ ಸಿಕ್ಕಿದಾಗೆಲ್ಲ ದುಡ್ಡು ಬಂತ ದುಡ್ಡು ಬಂತ ಅಂತ.
ಹಾ.
ಅದೊಂದು ಎಲ್ಲರ ಕ್ವಶನ್ ಅದು.
ಹಾ, ಲಕ್ಷಗಟ್ಟಲೆ ಬರ್ತಿದೆ ಗಂಡ ಹೆಂಡತಿ ಇಬ್ಬರಿಗೆ ಅಂತ. ಇಲ್ಲ ಯಾಕೆ ಕೆಲಸ ಬಿಡ್ತಾರೆ ದಿಯಾ ಸಿಸ್ಟಮ್ ಇಂದ ಅಂತಲ್ಲ.
ಆ ತರ ಹೇಳ್ತಾರೆ. ಬಟ್ ಅದರಿಂದ ಲಕ್ಷಗಟ್ಲೆ ಅಂತ ದುಡಿಯೋದಿಕ್ಕೆ ಆಗಲ್ಲ.
ಹಾ.
ಹಂಗಂತ ಹೇಳಿ ಏನು ಸಿಗೋದಿಲ್ಲ ಅಂತಾನೂ ಅಲ್ಲ, ಒಂದು $100 ಆದಾಗ ಬರುತ್ತೆ.
ಹಾ. ಹಾ.
ಬಟ್ ವಿಷಯ ಏನಂದ್ರೆ ಅದರಿಂದ ಲೈಫ್ ಲೀಡ್ ಮಾಡೋದಕ್ಕಂತೂ ಸಾಧ್ಯ ಇಲ್ಲ.
ಅಲ್ಲ.
ಯೂಟ್ಯೂಬ್ ಅನ್ನ ನಂಬ್ಕೊಂಡು ಜೀವನ ಸಾಗಿಸೋದಿಕ್ಕಂತೂ ಸಾಧ್ಯ ಇಲ್ಲ. ನಾವು ಕಷ್ಟಪಟ್ರೆ ಮಾತ್ರ ನಮ್ಗೆ.
ಹಾ ಹಾ. ಈಗ ಸುಮಾರು ಕೆಲವು ವಿಡಿಯೋಗಳು ಒಂದು 25,000 30,000 ವ್ಯೂಸ್ ಹೋಗುತ್ತೆ.
ಹೌದು.
ನೀವು ಅದಾದ್ಮೇಲೆ ಒಂದು ಸ್ವಲ್ಪ ಜೋಶಿಗೆ ಬರ್ತೀರಿ, ಪುನಃ ಒಂದು ಹೊಸ ಕಂಟೆಂಟ್ ಟ್ರೈ ಮಾಡ್ತೀರಿ, ಅದಕ್ಕೆ ಒಳ್ಳೆ ಎಫರ್ಟ್ ಹಾಕಿರ್ತೀರಿ, ಅದು 1,000 ನೋಡಲ್ಲ.
ಹೌದು. ಹೌದು.
ಆಗ ನಿಮಗೆ ಮನಸ್ಥಿತಿ ಹೇಗಿರುತ್ತೆ?
ಅದು ತುಂಬಾ ಕೆಲವೊಂದ್ಸಲ ಫುಲ್ ಡೌನ್ ಆಗ್ಬಿಡ್ತೀವಿ ನಾವು ಆ ತರ.
ಹಾ.
ಯಾಕಂದ್ರೆ ನಾವೊಂದು ವಿಡಿಯೋ ಅಪ್ಲೋಡ್ ಮಾಡುವಾಗ ಈ ಕಾನ್ಸೆಪ್ಟ್ ಅಥವಾ ಈ ಕೃಷಿ ವಿಷಯ ನಮ್ಮ ಚಾನೆಲ್ ನಲ್ಲಿ ಇದುವರೆಗೂ ಹಾಕ್ಲಿಲ್ಲ ನಾವು.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ಇದು ತುಂಬಾ ಜನಗಳಿಗೆ ರೀಚ್ ಆಗುತ್ತೆ. ಸೊ ಆ ತರ ಒಂದು ಮೈಂಡ್ ಸೆಟ್ ಇರುತ್ತೆ ನಮ್ದು.
ಹಾ. ಹಾ.
ಆ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಹಾಕಿದಾಗ ಅದು ಜನಗಳಿಗೆ ರೀಚ್ ಆಗದೆ ಇದ್ದಾಗ ತುಂಬಾ ಡಿಮೋಟಿವೇಟ್ ಆಗೋದು ಇದೆ.
ಹಾ. ಹಾ.
ಬಟ್ ಅದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು, ನೆಕ್ಸ್ಟ್ ಮೂವ್ ಆನ್ ಆಗ್ಲೇಬೇಕಾಗುತ್ತೆ ನೆಕ್ಸ್ಟ್ ವಿಡಿಯೋಗೆ.
ಹಾ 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 ಹಾ.
ಸೊ ಅದನ್ನ ಅಷ್ಟೊಂದು ತಲೆಯಲ್ಲಿ ಇಟ್ಕೋಬಾರ್ದು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಈಗ ಯಾರಾದ್ರೂ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತಾರೆ ಆ ತರ ಏನಾದ್ರು ಇದ್ರೆ ದುಡ್ಡು ಮಾಡೋ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡಿದ್ರೆ ತುಂಬಾ ಕಷ್ಟ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾವು ಝೀರೋದಿಂದನೇ ಸ್ಟಾರ್ಟ್ ಮಾಡ್ಬೇಕು. ಈಗ ಯೂಟ್ಯೂಬ್ ಮಾಡ್ಬೇಕಂದ್ರೆ ಕಾಸ್ಟ್ಲಿ ಐಟಮ್ಸ್ ಅಂದ್ರೆ ಕ್ಯಾಮರಾ, ಮೊಬೈಲ್ ಆ ತರದ್ದೆಲ್ಲ ಬೇಕು.
ಹ್ಮ್.
ಆ ತರ ಐಡಿಯಾ ಮೈಂಡ್ ಸೆಟ್ ಅನ್ನು ಇಟ್ಕೊಂಡು ಮಾಡಿದ್ರೆ ಲಾಸ್ ಆಗ್ತೀವಿ ಬಿಟ್ರೆ ಬೇರೇನು ಆಗಲ್ಲ ಅದ್ರಲ್ಲಿ.
ಅಲ್ಲ, ಅಂದ್ರೆ ನೀವು ಹೇಳ್ತಿರುವಂತದ್ದು ನೀವು ಚಾನಲ್ ಮಾಡೋದಕ್ಕಿಂತ ಮೊದಲೇ ದೊಡ್ಡ ದೊಡ್ಡ ಕ್ಯಾಮರಾ, ಡ್ರೋನು, ಒಂದು ದೊಡ್ಡ ಲ್ಯಾಪ್ಟಾಪ್, ಅದಕ್ಕೆ ಬೇಕಾಗಿರೋ ಸಾಫ್ಟ್ವೇರ್ಗಳು ಇದನ್ನೆಲ್ಲ ಪರ್ಚೇಸ್ ಮಾಡಿ ಲಕ್ಷಗಟ್ಟಲೆ ಮಾಡಿದಾಗ ಇಲ್ಲಿ ಏನು ಬರದೇ ಇದ್ದಾಗ ಅದು ಮಾನಸಿಕವಾಗಿ ಡಿಮೋಟ್ ಆಗುವ ಚಾನ್ಸಸ್ ಇದೆ ಅಲ್ಲ?
ಹಾ ಹೌದು. ಅದೇ ಹೌದು. ಅದೇ ಹೌದು. ನಿಜ. ಅಷ್ಟು ಎಫರ್ಟ್ಸ್ ಹಾಕಿ ನಾವು ಕಂಟೆಂಟ್ಗೆ ಎಫರ್ಟ್ ಹಾಕೋದ್ರಲ್ಲಿ ಏನು ಸಮಸ್ಯೆ ಇಲ್ಲ.
ಹೌದು.
ಓಕೆ, ಅದು ಬಾಕಿ, ಅದು ಬಿಟ್ಟು ಬಾಕಿದ್ದಕ್ಕೆ ಕ್ವಾಲಿಟಿ ಕ್ವಾಲಿಟಿ ಅನ್ಕೊಂಡು ಕಂಟೆಂಟೇ ಇಲ್ಲ ಅಂದ್ರೆ ಕ್ವಾಲಿಟಿ ಇಟ್ಕೊಂಡು ಏನ್ ಮಾಡೋದು?
ಅಲ್ಲ.
ಸೊ ಅದು ಇಂಪಾರ್ಟೆಂಟ್. ಆಮೇಲೆ ಫೇಮ್ ಬರುತ್ತೆ ಹಾಗಂತ ಹೇಳಿ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಸಾಧ್ಯ ಇಲ್ಲ ಅದು.
ಹ್ಮ್.
ನಿಮ್ಮ ಸ್ನೇಹಿತರೆಲ್ಲ ಇವತ್ತು ಕೂಡ ಕಂಪನಿಗಳಲ್ಲಿ ಜಾಬ್ ಮಾಡ್ತಿರ್ಬೋದು. ನೀವು ಜಾಬ್ ಬಿಟ್ಟು ಈಗ ಮನೆಯಲ್ಲಿ ಕೃಷಿ ಮಾಡ್ತಿದ್ದೀರಿ, ಅದರೊಟ್ಟಿಗೆ ಜನರಿಗೆ ಗೈಡೆನ್ಸ್ ಮಾಡ್ತಿದ್ದೀರಿ. ಆ ಅನುಭವ ಮತ್ತು ಈ ಅನುಭವ ಹೇಗಿದೆ?
ನಾನು ಕೃಷಿಗೆ ಶಿಫ್ಟ್ ಆಗಿದ್ದೀನಿ ಅಂತ ನಂಗೆ ಯಾವುದೇ ರೀತಿಯ ಬೇಸರ ಅಂತೂ ಖಂಡಿತ ಇಲ್ಲ. ಬಟ್ ವಿಷಯ ಏನಂದ್ರೆ IT field ಬೇರೆ, ಕೃಷಿ ಬೇರೆ. IT field ಅಲ್ಲಿ ಪೀಸ್ ಆಫ್ ಮೈಂಡ್ ಹುಡ್ಕೋದು ತುಂಬಾ ಕಷ್ಟ. ಸ್ಯಾಟರ್ಡೆ ಸಂಡೇ ಸಿಕ್ಕಿದ್ರು ಸಿಗ್ಬೋದು, <laughs> ಇಲ್ದಿದ್ರು ಇಲ್ಲ ರಜೆ ಇದ್ದಾಗ. ಕೃಷಿನಲ್ಲಿ ನಾವು ಮಾಡಿದ್ರೆ ನಮ್ಗಿದೆ. ಸೊ ಅದೊಂದು ಕಾನ್ಸೆಪ್ಟ್. ಬಟ್ ಕೃಷಿನಲ್ಲೂ ಈಗ ಕಾಳು ಮೆಣಸಾಗಿರ್ಬೋದು, ಅಡಿಕೆ ಆಗಿರ್ಬೋದು, ರೋಗ ಬಾಧೆ ಅದು ಇದು ಸಮಸ್ಯೆಗಳು ಇದ್ದೇ ಇರುತ್ತೆ. ಬಟ್ ಅದೆಲ್ಲ ಚಾಲೆಂಜಸ್ ತರ ನಾವು ಸ್ವೀಕರಿಸ್ಬೇಕು.
ಕರೆಕ್ಟ್.
ಸೊ ಅದನ್ನ ಫೇಸ್ ಮಾಡ್ಕೊಂಡು ಹೋಗ್ಲೇಬೇಕು. ಹಾಗಂತೇಳಿ ಈಗ IT field ಅಲ್ಲಿ ಇದ್ದಂಗೆ ಬೇರೆಯವರ ಮಾತು ಕೇಳ್ಕೊಂಡು ಬೈಸ್ಕೊಂಡು ಅವ್ರ ಮಾತು ಕೇಳೋದು, ಸೊ ಅದೊಂದು ಬೇರೆಯವ್ರ ಕೈಯಲ್ಲಿ ಹೇಳಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ.
ಅಲ್ಲ.
ಸೊ ಅದಕ್ಕಿಂತ ಇದೇ ಬೆಸ್ಟ್.
ಇದೇ ಬೆಸ್ಟ್ ಅಲ್ಲ. ಈಗ ಯೂಟ್ಯೂಬರ್ಗಳು ತುಂಬಾ ಜನರು ಕಂಟೆಂಟ್ ಕ್ರಿಯೇಟರ್ ಅಂತ ಹಾಕೊಂಡಿರ್ತಾರೆ.
ಹೌದು.
ಆದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕಂಟೆಂಟ್ ಅವ್ರು ಕ್ರಿಯೇಟರ್ ಅಲ್ಲ, ಕಂಟೆಂಟ್ ಕಳ್ಳರಾಗಿರ್ತಾರೆ.
ಪ್ಲಾನರ್ ಹಾಗೂ ಇರುತ್ತೆ.
ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಯಾರ್ದೋ ಒಂದು ಯೂಟ್ಯೂಬ್ ತೆಗೆಯೋದು, ಅದಕ್ಕೊಂದು ಇವನೊಂದು ವಾಯ್ಸ್ ಕೊಡೋದು, ಒಂದು ಕತ್ತು, ಇನ್ಯಾರೊಬ್ಬ ವಿಡಿಯೋ ಮಾಡಿದ್ದನ್ನು ಮರುದಿವಸ ಅಲ್ಲಿಗೆ ಹೋಗುದು, ಇವನು ವಿಡಿಯೋ ಮಾಡೋದು.
ಅದೇ ಅದೇ ಹೌದು.
ಈಗ ನೀವೊಬ್ರು ಕೃಷಿದ ಕಂಟೆಂಟ್, ಈಗ ನಿಮ್ಮ ಕೃಷಿ ಫೀಲ್ಡ್ ಇದು, ಈಗ ಕ್ರಿಕೆಟ್ ಗ್ರೌಂಡ್ ಪಿಚ್ ಇದ್ದಾಗೆ ಬ್ಯಾಟ್ಸ್ಮನ್ ಗೆ ನಿಮ್ ಫೀಲ್ಡ್ ಅಲ್ಲಿ ನಿಂತಿದ್ದೇವೆ.
ಅದೇ ಹೌದು ಹೌದು. ಅದೇ ಹೌದು.
ಈಗ ಪ್ರೆಸೆಂಟ್ ನೀವೊಂದಿಗೆ ಕಂಟೆಂಟ್ ಕೊಡ್ಬೇಕು, ನಿಮ್ಗೆ ಯಾವ್ದು ಕೊಡ್ತೀರಿ?
ಬಾಳೆದ್ ಕೊಡ್ಲಾ?
ಯಾವ್ದಾರ ಆಗ್ತದೆ ನೀವು.
ಮೈಸೂರು ಬಾಳೆ ಇದೆ ಇಲ್ಲಿ ನಮ್ಮಲ್ಲಿ. ಈಗ ಮೇನ್ ಆಗಿ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣೋದದೇ ಮೈಸೂರು ಬಾಳೆ, ಅಡಿಕೆ, ಕಾಳು ಮೆಣಸಿದೆ.
ಹಾ ಹಾ ಇದ್ರದ್ದು ಏನ್ ಹೇಳ್ತೀರಿ ಕಂಟೆಂಟ್?
ಇವಾಗ ನೋಡಿ, ಈಗ ಇದು ಕಾಳು ಮೆಣಸು ಇಷ್ಟು ತಿಕ್ಕಾಗಿ ಬಂದಿದೆ, ಇದು ಹಿಂಗಿದೆ, ಸಿಂಗಲ್ ಇದೆ.
ಹಾ ಹಾ, ಸಿಂಗಲ್ ಇದೆ. ಹಾ,
ಇವಾಗ ಇದು ಇಷ್ಟು ತಿಕ್ಕಾಗಿ ಬರ್ಬೇಕಂದ್ರೆ ಒಂದ್ ಪ್ಲಾನ್ ಇದೆ.
ಏನ್ ಕಾರಣ? ಹಾ
ಒಂದು, ನಾವು ಜಾಸ್ತಿ ಪ್ಲಾಂಟ್ ಮಾಡ್ಬೇಕು ಇಲ್ಲಿಗೆ.
ಹಾ ಹಾ, ಬುಡಕ್ಕೆ.
ಬುಡಕ್ಕೆ ಜಾಸ್ತಿ ಪ್ಲಾಂಟ್ ಮಾಡಿದ್ರೆ ಗೊಬ್ಬರ ನೀವು ಹಂಗೆ ಕೊಡ್ಬೇಕು.
ಹಾ,
ಆಮೇಲೆ 4-5 ಪ್ಲಾಂಟ್ ಮಾಡಿ ಗೊಬ್ಬರ ಒಂದಕ್ಕೆ ಕೊಡೋ ಹಂಗ್ ಕೊಟ್ರೆ ಬರಲ್ಲ.
ಆಗಲ್ಲ.
ಇನ್ನೊಂದು ಪ್ಲಾನ್ ಇದೆ, ಹಿಪ್ಪಲಿದು ಪ್ಲಾಂಟ್ ಮಾಡಿದ್ರೆ ನೋಡಿ ಇವಾಗ ಇದರಲ್ಲಿ 4 ಚಿಗುರು ಬಂದಿದೆ ಇವಾಗ, ಓಕೆನಾ?
ಹಾ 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 ಹ್ಮ್
ಇದ್ರಲ್ಲಿ ಇವಾಗ ಬಳ್ಳಿ ಎಷ್ಟಿದೆ ನೋಡಿ, 1 2 3 ಆಲ್ರೆಡಿ ಇದೆ.
ಹ್ಮ್ ಹಾ
ಓಕೆ, ಇದಕ್ಕೆ ಇನ್ನು 4ಕ್ಕೂ ನೀವು ಗ್ರಾಫ್ ಮಾಡ್ಬೋದು.
ಹಾ
ಓಕೆ, ಈ ತರ ಜಾಗದಲ್ಲಿ
ಹಾ, ಅಲ್ಲಿಗೆ.
ಇದು ನಾವು ಏನಕ್ಕೆ ಇಷ್ಟು ಉದ್ದ ಬಿಟ್ಟಿರೋದಂದ್ರೆ ನಮ್ಗೆ ನರ್ಸರಿಗೆ ಗಿಡಗಳನ್ನ ಮಾಡೋದಕ್ಕೆ ಬೇಕಾಗುತ್ತೆ.
ಹಾ ಹಾ ಹಾ, ಮತ್ತೆ ನೆಡ್ಲಿಕ್ಕೆ.
ಅದಕ್ಕೆ ರೆಡಿ ಆಗುವಾಗ ನಾವು ಬೇಕಾದಂಗೆ ಕಟ್ ಮಾಡ್ಕೊಂಡು ಹೋಗ್ತೀವಿ.
ಹೋ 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 ಹೋ.
ನೋಡಿ, ಈ ತರ ಇದನ್ನೆಲ್ಲ ನಾವು ಯೂಸ್ ಮಾಡ್ತೀವಿ ನರ್ಸರಿಗೆ ಹಿಪ್ಪಲಿ ಗಿಡಗಳನ್ನ ತಯಾರು ಮಾಡೋದಕ್ಕೆ.
ಹಾ ಹಾ ಹಾ
ನೋಡಿ, ಇಷ್ಟು ಹೈಟ್ ಅಲ್ಲಿ ಈ ತರ ಕಟ್ ಮಾಡಿದ್ರೆ ನಮ್ಗೆ ತಿರ್ಗಾ ಇಲ್ಲಿ ಇವಾಗ ಇಲ್ಲಿ ಕಾಳು ಮೆಣಸನ್ನ ಇಲ್ಲಿ ಗ್ರಾಫ್ಟ್ ಮಾಡ್ಬೋದು.
ಹಾ ಹಾ ಹೋ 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 ಹೋ.
ಇವಾಗ ಆಲ್ರೆಡಿ ನಾವ್ ಇದ್ರಲ್ಲಿ ನೋಡಿ 1 2 3 ಬಳ್ಳಿ ಇದೆ ಆಲ್ರೆಡಿ.
ಹಾ ಹಾ, ಇಲ್ಲಿ ತೋರಿಸಿ.
ಇದನ್ನು ಇಲ್ಲಿ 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 ಕಟ್ಟಿರೋದಲ್ಲ ಅದು?
ನೋಡಿ, ಇದೆ ಈ ಪ್ಲಾಸ್ಟಿಕ್ ಇದೆಯಲ್ಲ ಈ ಜಾಗ, ಇದು ತೆಗೆದೇ ಇದ್ರೆ ಏನೋ ಆಗಲ್ಲ, ಆದ್ರೂ ಕೂಡ ಒಂದು 6 ತಿಂಗಳಲ್ಲಿ ತೆಗೆದ್ರೆ ತುಂಬಾನೇ ಒಳ್ಳೇದು.
ಹಾ. ಹಾ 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 ಇದನ್ನು ಕಟ್ಟಿರೋದಲ್ಲ?
ಹಾ ಹೌದು, ಇದು 3 ಬಳ್ಳಿ ಬಂದಾಗ ಇಷ್ಟು ತಿಕ್ಕಾಗುತ್ತೆ ನೋಡಿ.
ಓಹೋ.
ಇನ್ನು ತಿರ್ಗಾ 3-4 ಗ್ರಾಫ್ ಮಾಡ್ಬೋದು, ಏನೋ ಸಮಸ್ಯೆ ಇಲ್ಲ.
ಹಾ.
ಬಟ್ ಅದಕ್ಕೆ ತಕ್ಕನಂಗೆ ಗೊಬ್ಬರ ಕೂಡ ಕೊಡ್ಬೇಕಾಗುತ್ತೆ.
ಅಲ್ವಾ?
ಸೊ ಆ ತರ ಬಂದಾಗ ಗರೆಗಳು ಚೆನ್ನಾಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ.
ಕರೆಕ್ಟ್. ಒಂದು ಕರೆಕ್ಟಾಗಿ ಒಂದು ಕಂಟೆಂಟ್ ಕೊಟ್ಟಿದ್ರು ಸರ್.
ಹೌದು,
ಯಾಕಂದ್ರೆ ಕೃಷಿಯಲ್ಲಿ ಸಾಧಾರಣ ಮೈಂಡ್ ಇಡೀ ಓಪನ್ ಆಗಿರ್ಬೇಕು.
ಅದೇ ಹೌದು, ಓಪನ್ ಟು ಲರ್ನ್.
ಮತ್ತೆ ಹೌದೌದು, ಅಲ್ಲ ಯಾರು ಒಬ್ಬ ಕೃಷಿ ಕಂಟೆಂಟರ್ಗೆ ಯಾರ್ದನ್ನು ಕಾಪಿ ಮಾಡುವ ಅಗತ್ಯಗಳಿರುವುದಿಲ್ಲ.
ಅದೇ
ಯಾಕಂದ್ರೆ ಅವನು ಸರಿ ಗಮನ ಕೊಟ್ರೆ ಅವನಿಗೆ ಸಾವಿರ ಕಥೆಗಳು ಕೃಷಿದು ಕಾಣ್ತದೆ.
ಅದೇ ಹೌದು, ಅದೇ ಅದೇ ಹೌದು, ಅದೇ ಹೌದು, ಅದೇ ಹೌದು, ನಿಜ.
ನಮ್ಗೆ ಗೊತ್ತಿರೋ 10% ಮಾತ್ರ, 90% ಪ್ರಕೃತಿಯಲ್ಲಿ ಇರ್ತದೆ. ನಾನು ನಿನ್ನೆ ಒಂದ್ ಕಡೆ ಒಂದು ಸಂದರ್ಶನಕ್ಕೆ ಹೋಗಿದ್ದೆ, ಕೈತೋಟದ ಬಗ್ಗೆ ಸಂದರ್ಶನ.
ಹಾ.
ಅವರೊಂದು ಸೂಪರ್ ಆಗಿರೋ ಕೈತೋಟ ಮಾಡಿದ್ದಾರೆ, 50 ವೆರೈಟಿ ತರಕಾರಿ ಬೆಳೆದಿದ್ದಾರೆ ಅವರು.
ಓ
ಆದ್ರೆ ಅವರ ಕೈತೋಟಕ್ಕೆ ಒಂದು ಎಳ್ಳುವಿನ ಗಿಡ ಬಂದಿದೆ, ಅದು ಬಿಳಿ ಎಳ್ಳು.
ಹಾ ಹಾ
ಅವ್ರ ಮನೆಯಲ್ಲಿ ಬಿಳಿ ಎಳ್ಳು ಯೂಸ್ ಮಾಡೋದು ಎಷ್ಟೋ ಟೈಮ್ ಆಯ್ತು.
ಅದೇ ಹೌದು,
ಬಿಳಿ ಎಳ್ಳಿನ ಗಿಡ ಬಂದು ಅಂದ್ರೆ ಫುಲ್ಲು ಎಳ್ಳು ಆಗ್ಬಿಟ್ಟಿದೆ.
ಹಾ
ಅಂದ್ರೆ ನಂಗೆ ಆಶ್ಚರ್ಯ ಆಯ್ತು. ಅಂದ್ರೆ ಪ್ರಕೃತಿಯು ಕೂಡ ನೋಡಿ, ಈಗ ನಮ್ಮಲ್ಲಿ ಎಳ್ಳು ಎಲ್ಲೂ ಬೆಳೆಯಲ್ಲ ಕರೆಕ್ಟ್.
ಅದೇ ಅದೇ ಹೌದು ಹೌದು, ಅದೇ ಅದೇ ಹೌದು, ಅದೇ ನಿಜ,
ಈಗ ನಮ್ಮಲ್ಲಿ ಗದ್ದೆಯಲ್ಲಿ ಬೆಳೆದಿದ್ರೆ ಈ ಕಡೆ ಯಾವ್ದು ಅಕ್ಕಿ ತಗೊಂಡ್ಬಂದು ಅದು ಎಲ್ಲಿಂದ ಬಂತು? ಹಾಗೆ ಒಬ್ಬ ಕೃಷಿಕ ಪತ್ರಕರ್ತ ಇರ್ಬೋದು ಅಥವಾ ಅವನು ಯೂಟ್ಯೂಬ್ ಕಂಟೆಂಟ್ ಇರ್ಬೋದು, ಅವನಿಗೆ ಒಂದು ಸಬ್ಜೆಕ್ಟ್ ಸಿಗ್ತದೆ ಅನ್ನೋದಕ್ಕೆ ಈಗ ನೀವೇ ಉದಾಹರಣೆ.
ಹೌದು,
ಯಾಕಂದ್ರೆ ನಿಮ್ಗೆ ಒಂದು ಯೋಚನೆ ಆಯ್ತು, ಬಾಳೆದು ಹೇಳಿದ್ರಿ, ಅಷ್ಟೇ ಕಂಟೆಂಟ್ಗಳು ಇರ್ತದಲ್ಲ ಸರ್.
ಅದೇ ಹೌದು, ಹೌದು.
ನಮ್ಮ ಕರಾವಳಿ ಮಲೆನಾಡು ಅಂತ ಹೇಳಿದ್ರೆ ಇದು ನನ್ಗೆ ಆದ್ರೆ ಇದು ಬೆವರಿ ಹೋಗ್ಬೋದು ಇದನ್ನು ಇದು ಹತ್ತಿದಾಗ, ಯಾಕಂದ್ರೆ ಕಂಟೆಂಟ್ ಎಲ್ಲ ಮಾಡೋದು ಅದೇ ನಂಗೆ ಹಾಗೆ ಆಗ್ಬೋದು.
<laughs>
ಆದ್ರೆ ನೀವು ಎಷ್ಟು ಖುಷಿಯಾಗಿ ಮಾಡ್ತಿದ್ದೀರಿ. ಇದನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಈ ಅಡಿಕೆನೆಲ್ಲ ಹೇಗೆ ವ್ಯವಸ್ಥೆಗಳೆಲ್ಲ?
ಇಲ್ಲ, ಇದು ನಾವು ಮೇಯ್ನ್ ಆಗಿ ನಮ್ಮದು 70% ತೋಟ ಈ ತರ ಗುಡ್ಡದಲ್ಲೇ ಇರೋದು.
ಹಾ ಹಾ
ಅಂದ್ರೆ ಸ್ಲೋಪ್ ಆಗಿರೋ ಜಾಗಗಳೇ, ಜಾಸ್ತಿಯಾಗಿ ಲೆವೆಲ್ ಏನಿಲ್ಲ.
ಹಾ ಫುಲ್ ಡೌನ್ ಇದೆ ಅಲ್ಲ ಕೆಳಗೆ?
ಹಾ ಹೌದು, ಈ ಕಡೆ ಫುಲ್ ಡೌನ್ ಇದೆ.
ಹಾ
ಅಲ್ಲಿ ಮನೆ ಮುಂದೆ ಅಂತೂ ಮತ್ತೆ ಮತ್ತೆ ತಿರ್ಗಾ ಡೌನ್ ಇದೆ.
ದೊಡ್ಡ ಪ್ರಪಾತ.
ಹಾ, ಅದಕ್ಕೆ ಅಲ್ಲಿ ಫುಲ್ ಕೆಳಗಡೆ ಹೋದ್ಮೇಲೆ 2 ಪ್ಲಾಟ್ 3 ಪ್ಲಾಟ್ ಲೆವೆಲ್ ಆಗಿ ಇದೆ.
ಓಹೋ.
ಆದ್ರೂ ಕೂಡ ಅಲ್ಲಿ ತನಕ ಹೋಗೋದು ತುಂಬಾನೇ ಕಷ್ಟ ಇದೆ.
ಹಾ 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 ಹಾ
ಸೊ ಅದಕ್ಕೋಸ್ಕರ ಇವಾಗ ಒಂದು 7 ವರ್ಷ ಆಯ್ತು ನಮ್ಮಲ್ಲಿ ಈಗ ಅಗ್ರೋ ಕಾರ್ಟ್ ತಗೊಂಡಿದೀವಿ.
ಹಾ ಹಾ
ಸೊ ನೋಡಿ, ಇದು ಈಗ ಅಗ್ರೋ ಕಾರ್ಟ್ ಹೋಗುವಷ್ಟು ದಾರಿ ಒಂದು 3 ಫೀಟ್.
ಅಗ್ರೋಕಾರ್ಡ್ ಅಂದ್ರೆ ಮಿಷಿನಾ ಸಾಗಿಸ್ಲಿಕ್ಕೆ?
ಹಾ, ಅದೊಂದು ಚೈನ್ ಬೆಲ್ಟ್, ಹಾ ಬೆಲ್ಟ್ ಇರೋ ಮೆಷಿನ್ ಅದು.
ಓಹೋ ಹೋ.
ಆಲ್ಮೋಸ್ಟ್ ಒಂದು 5 ಕ್ವಿಂಟಲ್ ತನಕ ತಗೊಂಡು ಹೋಗ್ಬೋದು ಅಂತ ಹೇಳ್ತಾರೆ.
ಎಲ್ಲಿಂಟದು?
ಅದು ಅಲ್ಲಿದೆ, ತೋರಿಸ್ತೀನಿ ಸರ್.
ಹೋಗುವ.
ಒಂದು 4 ಕ್ವಿಂಟಲ್ ತನಕ ಅಂತೂ ಆರಾಮಾಗಿ ತಗೊಂಡು ಹೋಗ್ಬೋದು. ಈಗ ಈ ತರ ಅಪ್ಪ ಎಲ್ಲ ಇರುವಲ್ಲಿ 5 ಕ್ವಿಂಟಲ್ ತನಕ ಹಾಕಿದ್ರೆ ಓವರ್ಲೋಡ್ ಆಗುತ್ತೆ, ನಮ್ಮ ಹೈಟ್ ತನಕ ಬರುತ್ತೆ ಅದು.
ಹಾ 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 ಹಾ
ಅಷ್ಟು ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ತಗೊಂಡು ಹೋಗೋದು.
ಹಾ
ಅಂತೂ 4 ಕ್ವಿಂಟಲ್ ತನಕ
ಎಷ್ಟು ಮೈಲೇಜ್? ಎಷ್ಟು ಒಂದು ಗಂಟೆಯಲ್ಲಿ, ಒಂದು ಲೀಟ್ರಲ್ಲಿ?
ಆ 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ ಸುಮಾರಾಗಿ ಒಂದು 2 ಗಂಟೆಗಳ ಕಾಲ ಎಲ್ಲ ಆಪರೇಟ್ ಮಾಡ್ಬೋದು.
ಹಾ ಓ ಹೋ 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 ಇದಲ್ಲ
ಹಾ, ಬೇಕಿದ್ರೆ ಹೊರಗಡೆ ತೆಗಿತೀನಿ ಸರ್.
ಹೌದು, ತೆಗೀರಿ ನೋಡು. ನೋಡಿ ಸ್ನೇಹಿತರೆ, ಅಗ್ರೋ ಕಾರ್ಟ್ ಅಂತ ಹೇಳಿ ಅಲ್ಲ, ಇದು ಯಾವ ಕಂಪನಿ ಇದೆ, ಎಲ್ಲಿ ಸಿಗತ್ತೆ ಇದು?
ಹಾ ಹೌದು, ಇದು ಪುತ್ತೂರು ಕೊಡಿಬೈಲ್ ಅಗ್ರೋ ಸೇಲ್ಸ್ ಅಂತ ಇದೆಯಲ್ಲ, ಅಲ್ಲಿಂದ.
ಹಾ ಹಾ
ನಮ್ಮ ತೋಟದಲ್ಲಿ ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು ಸರ್. ನಮ್ಮ ತೋಟದ ಐರಾವತ ಅಂತ ಹೇಳಿದ್ರು ತೊಂದ್ರೆ ಇಲ್ಲ.
ಹಾ ಹಾ ಹಾ
ಯಾಕಂದ್ರೆ ಅಷ್ಟು ಕೆಲಸ ಮಾಡುತ್ತೆ, 10 ಜನರ ಕೆಲಸ ಮಾಡುತ್ತೆ ಇದು.
ಅಲ್ಲ?
ಇದ್ರಲ್ಲಿ ಸುಮಾರಾಗಿ ನಾವು ನಮ್ಮ ಇವಾಗ ಗೊಬ್ಬರದ ಗೋಣಿ ಇದೆ ಅಲ್ವಾ, 50 ಕೆಜಿ ಗೋಣಿ, ಅದರಲ್ಲಿ ಸುಮಾರು ಒಂದು 8ರಿಂದ 9 ಗೋಣಿ ಇದರಲ್ಲಿ ಹಾಕಿ ತಗೊಂಡ್ಬರ್ಬೋದು.
ಅಂದ್ರೆ ಒಂದು 450 ಕೆಜಿ ಹತ್ತದೆ.
400 ಕೆಜಿ ಅಂತೂ ಅಪ್ಪಲ್ಲಂತೂ ಆರಾಮ್ಸೆ ಆಗ್ತದೆ, ಏನ್ ತೊಂದ್ರೆ ಇಲ್ಲ.
ಓ ಹೋ.
ಲೆವೆಲ್ ಅಲ್ಲಂತೂ ಅಪ್ ಟು 6 ಕ್ವಿಂಟಲ್ ತನಕ ತಗೊಂಡು ಹೋಗಿದ್ದೀವಿ.
ಅಲ್ಲ, ಈಗ ಇಳಿಯುವಾಗ ಎಳ್ಕೊಂಡು ಹೋದಾಗೆ ಆಗುದಿಲ್ಲ ಆ ವೆಯ್ಟ್ ಅಲ್ಲಿ ಇಳಿಸುವಾಗ?
ಇಲ್ಲ, ಇದ್ರಲ್ಲಿ ಅವ್ರದ್ದು ಸಿಸ್ಟಮೇ ಬೇರೆ ತರ ಇದೆ. ಈಗ ನಾವು ಮೊದ್ಲಿನ ಕಾಲದಲ್ಲೆಲ್ಲ ಟಿಲ್ಲರ್ ಎಲ್ಲ ಬರ್ತಾ ಇತ್ತಲ್ಲ, ಲೆಫ್ಟ್ ರೈಟ್ ಗೆ ಎರಡು ಕಂಟ್ರೋಲ್ ಇದೆ ಇಲ್ಲಿ.
ಹೌದೌದು.
ಇನ್ನೊಂದು ಈ ಕ್ಲಚ್ ಅನ್ನ ಪ್ರೆಸ್ ಮಾಡಿದ್ರೆ ಗಾಡಿ ಮೂವ್ ಆಗುತ್ತೆ, ಬಿಟ್ರೆ ಆಟೋಮೆಟಿಕ್ ಆಗಿ ನಿಲ್ಲುತ್ತೆ.
ನಿಲ್ಲುತ್ತೆ.
ಬ್ರೇಕ್ ಅಂತ ಸಪರೇಟ್ ಆಗಿಲ್ಲ.
ಹಾ ಹಾ ಹಾ
ಮತ್ತೆ ಇಲ್ಲಿ ಬೆಲ್ಟ್ ಸಿಸ್ಟಮ್ ಇರೋದ್ರಿಂದ ಸ್ಲಿಪ್ ಆಗೋ ಚಾನ್ಸಸ್ ಏನೂ ಇಲ್ಲ. ಬಟ್ ಜಾಸ್ತಿಯಾಗಿ ಕೊಚ್ಚೆ ಮಣ್ಣಲ್ಲೆಲ್ಲ ಆದ್ರೆ ಸ್ಲೈಡ್ ಆಗ್ಬೋದು, ಜಾರೋ ಚಾನ್ಸ್ ಇದೆ.
ಜಾರೋ ಚಾನ್ಸ್ ಇದೆ.
ಅದು ಬಿಟ್ರೆ ರೋಲ್ ಹಾಕೊಂಡು ಬರೋ ಚಾನ್ಸೇ ಇಲ್ಲ. ಎಷ್ಟು ಲೋಡ್ ಇದ್ರು ಕೂಡ ಎಷ್ಟೇ ಅಪ್ಪಲ್ ಕೂಡ ನಿಲ್ಲುತ್ತೆ.
ಅಂದ್ರೆ ದೊಡ್ಡ ದೊಡ್ಡ ಹೈಟ್ ನವರಿಗೆ ಇದು ಒಳ್ಳೇದು ಅಂತ ಹೇಳ್ತೀರಿ?
ಹಾ, ಹೌದು.
ಅಲ್ವಾ?
ಮತ್ತೇನಂದ್ರೆ ಈಗ ಬೇರೆ ಬೇರೆ ಗಾಡಿಗಳೆಲ್ಲ ಬರುತ್ತೆ ಟೈರ್ ಇರೋದೆಲ್ಲ. ಸೊ ಅದೆಲ್ಲ ನಮ್ಮಂತ ಜಾಗಗಳಿಗೆ ಸೂಕ್ತ ಅಲ್ಲ ಅದು.
ಅಲ್ಲ.
ಯಾಕಂದ್ರೆ ಅದು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೋ, ಹೋ.
ಅದು ರೋಲ್ ಆಗೋದಕ್ಕೆ ಶುರು ಆದ್ರೆ ಆಮೇಲೆ ಪಲ್ಟಿ ಹೊಡೆಯುತ್ತೆ ಅಷ್ಟೇ.
ಅಲ್ಲ,
ಇದು ಮತ್ತೆ ಅಷ್ಟೇ, ಆಪರೇಟ್ ಮಾಡುವಾಗ ಇನಿಷಿಯಲಿ ಕಷ್ಟ ಅಂತ ಅನಿಸ್ಬೋದು. ಈಗ ನಮ್ಮಲ್ಲಿ 7 ವರ್ಷ ಆಯ್ತು ಇದು, ಏನು ಸಮಸ್ಯೆ ಇಲ್ಲ. ಅಂದ್ರೆ ವರ್ಷಕ್ಕೊಂದು ಸರ್ವಿಸ್ ಮಾಡಿಸ್ತೀವಿ. So ಅದಾದ್ಮೇಲೆ ಒಂದು ಬೆಲ್ಟ್ ಒಂದು ಪ್ರಾಬ್ಲಮ್ ಬರುತ್ತೆ, ಅದು ಬೆಲ್ಟ್ ಒಂದು ರೀಪ್ಲೇಸ್ ಮಾಡ್ಬೇಕಾಗುತ್ತೆ. ವರ್ಷಕ್ಕೊಂದು 600 ರೂಪಾಯಿನೋ ಇರುತ್ತೆ. So ಅದಕ್ಕಿಂತ ಜಾಸ್ತಿ ಆಗಿ ಏನಿಲ್ಲ. ಇನ್ನೊಂದು ಮೇನ್ ಆಗಿರೋ ವಿಷಯ ಅಂದ್ರೆ, ಜಾಸ್ತಿ ಇವಾಗ 4 ಕ್ವಿಂಟಲ್ 5 ಕ್ವಿಂಟಲ್ ಲೋಡ್ ಹಾಕಿರುವಾಗ ಮಣ್ಣು ಅಲ್ಲದೆ ಕಾಂಕ್ರೀಟ್ ಅಥವಾ ಇಂಟರ್ಲಾಕ್ ಅಲ್ಲೆಲ್ಲ ನಾವು 180 ಡಿಗ್ರಿ 360 ಡಿಗ್ರಿ ಎಲ್ಲ ಟರ್ನ್ ಮಾಡಬಾರ್ದು.
ಹಾ, ಹಾ, ಹಾ,
ಇದ್ರ ಈ ಬೆಲ್ಟ್ ಇರುತ್ತಲ್ವಾ, ಸೊ ಅದು ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ವೆಯ್ಟ್ ಜಾಸ್ತಿ ಇರುವಾಗ ಅದು ಸ್ಲೈಡ್ ಆಗೋದಲ್ವಾ, ಹಿಟಾಚಿ ಟೈರ್ ತರ.
ಗೊತ್ತಾಯ್ತು ಗೊತ್ತಾಯ್ತು.
ಸೊ ಆವಾಗ ಇದು ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಸೊ ಅಂತ ಟೈಮಲ್ಲಿ ಇದು ತುಂಬಾ ಕಾಸ್ಟ್ಲಿ.
ಅಲ್ಲ.
ಈ ಎರಡು ಲೈನ್ ಇದೆಯಲ್ವಾ, ಅದು 25,000 ಎಲ್ಲ ಇದೆ.
ಹಾ, ಹಾ. ಅಲ್ಲ.
ಸೊ ಮಣ್ಣಲ್ಲಿ ಮಾತ್ರ 360 ಡಿಗ್ರಿ ಟರ್ನ್ ಮಾಡಿದ್ರೆ ಏನು ಸಮಸ್ಯೆ ಇಲ್ಲ.
ಹಾ, ಹಾ.
ಕಾಂಕ್ರೀಟ್ ಅಥವಾ ನೆಲ ಅಥವಾ ಇಂಟರ್ಲಾಕ್, ಸೊ ಆ ತರದ್ರೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ರಿವರ್ಸ್ ಗೇರ್ ಕೂಡ ಇದೆ ಅಲ್ಲ?
ಆ ರಿವರ್ಸ್ ಇದೆ, ಫಸ್ಟ್ ಸೆಕೆಂಡ್ ಥರ್ಡ್ ನ್ಯೂಟ್ರಲ್ ಅಂತ ಇದೆ, ಒಂದು ರಿವರ್ಸ್ ಇದೆ.
ರಿವರ್ಸ್ ಇಂಪಾರ್ಟೆಂಟ್.
ಹಾ ಹೌದು.
ಯಾಕಂದ್ರೆ ನಿಮ್ಗೆ ತಿರುಗಿಸುದು ಭಾರಿ ಕಷ್ಟ ಹಿಂದೆ.
ಹಾ ಹೌದೌದು. ಆಮೇಲೆ ಇದು ಅನ್ಲೋಡ್ ಮಾಡೋದಕ್ಕೂ ಅಷ್ಟೇ, ಬಕೆಟ್ ಅನ್ನ ಈ ತರ ಎತ್ತಬಹುದು.
ಹಾ.
ಮಣ್ಣೆಲ್ಲ ಹಾ ಹೌದು.
ಭಾರಿ ಸಿಂಪಲ್ ಆಗಿದೆ.
ಅಂದ್ರೆ ಗಟ್ಟಿ ಕೊಟ್ಟಿದ್ದಾರೆ.
ಹೌದು, ಇದು 7 ವರ್ಷ ಆಯ್ತು ಯೂಸ್ ಮಾಡ್ತಾ ಇರೋದು.
ಅಲ್ಲ, ಏನೂ ಆಗಿಲ್ಲ.
ಈಗ ನಮ್ಮ ಪಕ್ಕದ ಮನೆಯವರು ಲಾಸ್ಟ್ ವೀಕ್ ತಗೊಂಡಿದ್ದಾರೆ.
ಹ್ಮ್
1,65,000 ಆಗಿತ್ತಂತೆ ಅವಾಗ. ನಾವು ತಗೊಳ್ಳುವಾಗ 1,50,000 ಆಗಿತ್ತು.
ಓ
ತೋಟಗಾರಿಕೆಯಿಂದ ಸಬ್ಸಿಡಿ ಕೂಡ ಇತ್ತು.
ಅಲ್ಲ, ಎಷ್ಟಿತ್ತು ಸಬ್ಸಿಡಿ?
ಸಬ್ಸಿಡಿ ಲೇಡೀಸ್ ಹೆಸರಲ್ಲಾದ್ರೆ ಅಪ್ ಟು 50% ಇತ್ತು.
ಈಗ ಅವ್ರು ತಗೊಂಡ್ರಲ್ಲ, ಅವ್ರಿಗೆ ಸಬ್ಸಿಡಿ ಇತ್ತಾ?
ಆ ಸಬ್ಸಿಡಿ ಅಪ್ಲೈ ಮಾಡಿದ್ದಾರೆ ಅವರು, ಬರ್ಬೇಕಷ್ಟೇ. ಅಂದ್ರೆ ಫುಲ್ ಪೇಮೆಂಟ್ ನಾವು ಮಾಡ್ಲೇಬೇಕು, ಆಮೇಲೆ ಸಬ್ಸಿಡಿ, ಆಮೇಲೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ.
ಆಮೇಲೆ ಸಬ್ಸಿಡಿ ಬಂದಾಗ ಪಟಿಕಲ್ ಫಾರ್ಮ್ನ ಬೇರೆ ಬೇರೆ ವಿಡಿಯೋಗಳು, ಕೃಷಿಗೆ ಸಂಬಂಧಿಸಿದ ತುಂಬ ಮಾಹಿತಿಗಳು ಮುಂದಕ್ಕೆ ನಮ್ಮ ಚಾನಲ್ ಬರುತ್ತೆ. ಸರ್, ಒಂದು ಉತ್ತಮವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಒಂದು ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿ ಇಂಪಾರ್ಟೆಂಟ್, ಫ್ಯಾಮಿಲಿ ಎಲ್ಲ ಸಪೋರ್ಟ್ ಇದೆ ಕೃಷಿ ಮಾಡುವಂಥದ್ದು.
ಇವರು ನಮ್ಮ ತಂದೆ ಬಾಲಕೃಷ್ಣ ಭಟ್ ಅಂತ, ಇವರು ತಾಯಿ ಸರಸ್ವತಿ, ಇವಳು ನನ್ನ ಹೆಂಡತಿ ಪ್ರಜ್ಞಾ ಅಂತ, ಇವಳು ಪುಟಾಣಿ ಮಗಳು ಪ್ರಸ್ತುತಿ. ಹಾಗೆ ನಿಮ್ಮ ಸಮಯವನ್ನ ಮಾಡಿಕೊಂಡು ನಮ್ಮಲ್ಲಿ ತನಕ ಬಂದು ನಮ್ಮ ಕೃಷಿಯನ್ನ ಜನರಿಗೆ ತಲುಪಿಸೋದಿಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಾ. ತುಂಬಾ ಧನ್ಯವಾದಗಳು.
ಓಕೆ ಸರ್, thank you. ನಾವು ಕೂಡ ಕೃಷಿಕರನ್ನು ಸಂದರ್ಶನ ಮಾಡೋದು, ಕೃಷಿ ಯೂಟ್ಯೂಬರ್ ಸಂದರ್ಶನ ಮಾಡೋದು ಯಾಕೆ ಅಂತ ಹೇಳಿದ್ರೆ ನಮ್ದು ಎಷ್ಟೋ ಜನ ಸಬ್ಸ್ಕ್ರೈಬರ್ ಇರ್ತಾರೆ, ನಿಮ್ಮಂಥ ಚಾನಲ್ನವರಿಗೆ ಅಗತ್ಯ ಇರ್ತದೆ. ಹಾಗೆ ಈ ಚಾನಲ್ನ ಈ ವಿಡಿಯೋದ ಮುಖಾಂತರ ನಿಮ್ಮ ಚಾನಲ್ನವರು ನೋಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ಮತ್ತೆ ಅವರೆಲ್ಲರೂ ಕೂಡ ಇಂಟ್ರೆಸ್ಟ್ ಇರೋರಿಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಅದಕ್ಕೋಸ್ಕರ ನಾನು ಈ ಕಂಟೆಂಟ್ಗಳ ಮಧ್ಯೆಯಲ್ಲಿ ಯಾರ್ಯಾರು ಕೃಷಿಗೋಸ್ಕರ ಯೂಟ್ಯೂಬ್ ಮಾಡ್ತಾರೆ ಅವ್ರದ್ದು ಕೂಡ ಒಂದಷ್ಟು ಮಾಡ್ತಾ ಇದ್ದೇನೆ, ತಿಂಗಳಲ್ಲಿ ಒಂದು 3-4 ಜನರದ್ದು. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ಉಪಯೋಗ ಆಗ್ಬೋದು. ಹಾಗೆ ಸ್ನೇಹಿತರೆ, ಇವ್ರದ್ದು ಸೂಪರ್ ಆಗಿರುವಂಥ ಪಟಿಕಲ್ ಅನ್ನೋ ಒಂದು ಚಾನಲ್ ಇದೆ, ಅದನ್ನು ನೀವು ಸಬ್ಸ್ಕ್ರೈಬ್ ಆಗಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಹಾಕಿರ್ತೇನೆ. ಹಾಗೆ ಮತ್ತೆ ಇಷ್ಟೊತ್ತು ಉತ್ತಮವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಧನ್ಯವಾದಗಳು.